ದೇವರ ಭಾವೋದ್ವೇಗ ಹಾಗೂ ಅನುಕಂಪ. ಯೆಶಾಯನ ಪ್ರವಾದನೆ ಗ್ರಂಥ 49ನೇ ಅಧ್ಯಾಯ 15ನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆಯಿಡದೆ ತನ್ನ ಮೊಲೆಗೂಸನ್ನು ಮರೆತಾಳೆ? ಒಂದು ವೇಳೆ ಮರೆತಾಳು, ನಾನಾದರೆ ನಿನ್ನನ್ನು ಮರೆಯೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ದೇವರು ಪ್ರೀತಿ ಸ್ವರೂಪಿಯಾಗಿದ್ದು ನಮ್ಮ ಮೇಲೆ ದೇವರು ಇಟ್ಟಿರುವ ಪ್ರೀತಿ ಭಾವೋದ್ವೇಗದ ಅನುಭವ ಎಂಥದು ಎಂಬುದಾಗಿ ನಾವು ನೋಡುವುದಾದರೆ, ನಮ್ಮ ದೇವರು ಕರುಣೆ ಉಳ್ಳವನು. ಆತನು ನಮ್ಮ ಮೇಲೆ ಹೇಗೆ ಕರುಣೆಯನ್ನು ತೋರಿಸುವವನಾಗಿದ್ದಾನೆ ಎಂದರೆ, ಕೀರ್ತನೆ 103ನೇ ಅಧ್ಯಾಯ 13ನೇ ವಚನವನ್ನು ಓದುವುದಾದರೆ, ತಂದೆಯು ಮಕ್ಕಳನ್ನು ಕನಿಕರಿಸುವಂತೆ ಯೆಹೋವನು ತನ್ನಲ್ಲಿ ಭಯಭಕ್ತಿ ಉಳ್ಳವರನ್ನು ಕನಿಕರಿಸುತ್ತಾನೆ ಎಂಬುದಾಗಿ ತಿಳಿಸುತ್ತದೆ. ಮತ್ತು ಯೆಶಾಯನ ಪ್ರವಾದನೆ ಗ್ರಂಥ 49ನೇ ಅಧ್ಯಾಯ 15ನೇ ವಚನದಲ್ಲಿ ನೋಡುವುದಾದರೆ, ತಾಯಿಯಂತೆ ಕನಿಕರಿಸುವವನಾಗಿದ್ದಾನೆ ಎಂಬುದಾಗಿ ತಿಳಿಸುತ್ತದೆ. ಹೀಗೆ ತಂದೆ ತಾಯಿಯಂತೆ ಕರುಣಿಸಿ ಕಾಪಾಡುವ ದೇವರನ್ನ ನಾವು ಬಿಟ್ಟು ಹೋಗುವಾಗ ಯೆರೆಮೀಯನ ಪುಸ್ತಕ 31ನೇ ಅಧ್ಯಾಯ 20ನೇ ವಚನ ತಿಳಿಸುವಂತೆ ದೇವರ ಕರುಳು ಅವರಿಗಾಗಿ ಮರುಗುವುದರ ಮೂಲಕವಾಗಿ ಕರುಣಿಸುವವನಾಗಿದ್ದಾನೆ. ಉದಾಹರಣೆಯಾಗಿ ಇಸ್ರಾಯೇಲ್ ಜನರನ್ನ ಪ್ರೀತಿಸಿ ಕರುಣೆ ತೋರಿಸಿ ಐಗುಪ್ತದ ದಾಸತ್ವದಿಂದ ಬಿಡಿಸಿಕೊಂಡು ಬಂದನು. ಆದರೆ ಆ ಜನರು ದೇವರಿಗೆ ದ್ರೋಹ ಮಾಡಿ ವಿಗ್ರಹಾರಾಧನೆಗೆ ಒಳಗಾದರು. ಆದರೂ ಸಹ ಹೋಶೇಯನ ಪ್ರವಾದನೆ ಗ್ರಂಥ 11ನೇ ಅಧ್ಯಾಯ 4ನೇ ವಚನದಲ್ಲಿ, ನಾನು ನನ್ನ ಜನರನ್ನ ಮಾನವರಿಗೆ ತಕ್ಕ ಮೂಗುದಾರದಿಂದ, ಅಂದರೆ ಮಮತೆಯ ಹಗ್ಗದಿಂದ ಸೆಳೆದುಕೊಂಡೆನು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹೌದು, ಒಬ್ಬ ತಾಯಿ ತನ್ನ ಮಗುವಿಗೆ ಏನಾದರೂ ನೋವಾದರೆ ಹೇಗೆ ತಾಯಿಯ ಕರುಳು ಮರುಗುತ್ತದೆಯೋ ಹಾಗೆ ದೇವರು ಸಹ ತನ್ನ ಮಕ್ಕಳಿಗಾಗಿ ಆತನ ಕರುಳು ಮರುಗುವಂತಾಗಿದೆ. ಅದಕ್ಕಾಗಿಯೇ ಪ್ರಲಾಪಗಳು 3ನೇ ಅಧ್ಯಾಯ 22 ಮತ್ತು 23ನೇ ವಚನಗಳನ್ನು ಓದುವುದಾದರೆ, ನಾವು ಉಳಿದಿರುವುದು ಯೆಹೋವನ ಕರುಣೆಯೇ, ಆತನ ಕೃಪಾವರಗಳು ನಿಂತು ಹೋಗುವವು, ದಿನ ದಿನವೂ ಹೊಸದಾಗಿ ಒದಗುತ್ತದೆ ಎಂಬುದಾಗಿ ತಿಳಿಸುತ್ತದೆ. ಆತನ ಕೃಪೆ ದಿನದಿಂದ ದಿನಕ್ಕೆ ಹೊಸದಾಗಿರುವುದರಿಂದಲೇ ನಾವು ಇನ್ನೂ ಜೀವಂತವಾಗಿ ಬದುಕಿರುವುದು. ಹೇಗೆ ಒಬ್ಬ ತಾಯಿ ತನ್ನ ಮಗುವನ್ನು 10 ತಿಂಗಳು ಹೊತ್ತು ಹೆತ್ತು ಸಾಕುತ್ತಾಳೋ ಹಾಗೆ ನಮ್ಮನ್ನು ಆತನು ತನ್ನ ಕರುಣೆಯಿಂದ ಪರಾಂಬರಿಸಿ ಸಾಕಿ ಸಲಗಿ ಕಾಯುವವನಾಗಿದ್ದಾನೆ. ಈ ರೀತಿಯಾದಂಥ ಕರುಣೆಯನ್ನೇ ಯೇಸು ಸ್ವಾಮಿ ಈ ಲೋಕದಲ್ಲಿ ಜೀವಿಸಿದಾಗ ಸಾಮ್ಯಗಳ ಮೂಲಕವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾನೆ. ಅದೇನೆಂದರೆ, ಮತ್ತಾಯನು ಬರೆದ ಸುವಾರ್ತೆ 18ನೇ ಅಧ್ಯಾಯ 27ನೇ ವಚನವನ್ನು ಓದುವುದಾದರೆ, ಇಲ್ಲಿ ಸೇವಕನು ತನ್ನ ಒಡೆಯನನ್ನ ಸ್ವಲ್ಪ ತಾಳಿಕೋ, ನಿನ್ನದನ್ನೆಲ್ಲ ನಾನು ಕೊಟ್ಟು ತೀರಿಸುತ್ತೇನೆ ಎಂದು ಕೇಳಿದಾಗ ಒಡೆಯನು ಅವನ ಮೇಲೆ ಕನಿಕರಪಟ್ಟು ಅವನನ್ನು ಬಿಡಿಸಿ ಆ ಸಾಲವನ್ನೆಲ್ಲ ಬಿಟ್ಟು ಬಿಟ್ಟನು ಎಂಬುದಾಗಿ ತಿಳಿಸುತ್ತದೆ. ಇನ್ನು ಲೂಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 33 ಮತ್ತು 34ನೇ ವಚನವನ್ನು ಓದುವುದಾದರೆ, ಇಲ್ಲಿ ಗಾಯದಿಂದ ಹರಜೀವ ಮಾಡಿ ಬಿಟ್ಟು ಹೋಗಿದ್ದ ಮನುಷ್ಯನನ್ನ ಸಮಾರ್ಯದವನು ಕಂಡು ಅವನ ಮೇಲೆ ಕನಿಕರಪಟ್ಟು ಅವನನ್ನ ರಕ್ಷಿಸುವವನಾಗಿದ್ದಾನೆ. ಇನ್ನು ಲೂಕನು ಬರೆದ ಸುವಾರ್ತೆ 15ನೇ ಅಧ್ಯಾಯದಲ್ಲಿ ತಪ್ಪಿಹೋದ ಮಗನ ದೃಷ್ಟಾಂತದಲ್ಲಿಯೂ ಸಹ ಮಗನು ಮನತಿರುಗಿ ತಂದೆಯ ಮನೆಗೆ ಹಿಂತಿರುಗಿ ಬಂದಾಗ ಅವನ ಮೇಲೆ ಕನಿಕರಪಟ್ಟು ಮತ್ತೆ ಮನೆಗೆ ಸೇರಿಸಿಕೊಳ್ಳುವವನಾಗಿದ್ದಾನೆ. ಇನ್ನು ಯೇಸು ಸ್ವಾಮಿ ಮತ್ತಾಯನು ಬರೆದ ಸುವಾರ್ತೆ 9ನೇ ಅಧ್ಯಾಯ 36ನೇ ವಚನದಲ್ಲಿ ಕುರುಬನಿಲ್ಲದ ಕುರಿಗಳ ಹಾಗೆ ತೊಳಲಿ ಬಳಲಿ ಹೋಗಿದ್ದಾರಲ್ಲ ಎಂದು ಅವರ ಮೇಲೆ ಕನಿಕರಪಟ್ಟನು ಎಂಬುದಾಗಿ ತಿಳಿಸುತ್ತದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಆಗಿನ ಕಾಲದಲ್ಲಿ ಕುಷ್ಠರೋಗ ಎಂಬುದು ಭಯಂಕರ ವ್ಯಾಧಿಯಾಗಿತ್ತು. ಅಂತಹ ಕುಷ್ಠರೋಗಿಯ ಮೇಲೆ ಕನಿಕರಪಟ್ಟು ಅವನನ್ನು ಮುಟ್ಟಿ ಸ್ವಸ್ಥ ಮಾಡಿದನು ಎಂಬುದಾಗಿ ಮಾರ್ಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 40ನೇ ವಚನ ತಿಳಿಸುತ್ತದೆ. ಈ ರೀತಿಯಾಗಿ ಸತ್ಯವೇದದ ಉದ್ದಕ್ಕೂ ಸಹ ದೇವರ ಪ್ರೀತಿ, ಅನುಕಂಪ, ಸಹಾನುಭೂತಿಯನ್ನು ನಾವು ನೋಡಬಹುದು. ಆದರೆ ದೇವರಿಗೆ ಮತ್ತೊಂದು ಗುಣ ಇದೆ. ಅದೇನೆಂದರೆ ಧರ್ಮೋಪದೇಶ ಕಾಂಡ 4ನೇ ಅಧ್ಯಾಯ 24ನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ: ನಿಮ್ಮ ದೇವರಾದ ಯೆಹೋವನು ತನಗೆ ಸಲ್ಲಬೇಕಾದ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಳಿಸದೆ ಉರಿಯುವ ಬೆಂಕಿಯಂತೆ ದಹಿಸಿ ಬಿಡುವವನಾಗಿದ್ದೇನೆಂದು ತಿಳಿಯಿರಿ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹೌದು, ನಮ್ಮ ದೇವರು ಪ್ರೀತಿ, ಅನುಕಂಪ, ಸಹಾನುಭೂತಿಯುಳ್ಳ ದೇವರಾಗಿದ್ದಾನೆ. ಆದರೆ ಅವನಿಗೆ ಸಲ್ಲಬೇಕಾದ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಿಸಿದಾಗ ನಮ್ಮ ದೇವರು ರೋಷವುಳ್ಳ ದಹಿಸುವ ಅಗ್ನಿಯಾಗಿದ್ದಾನೆ. ಇದನ್ನೇ ಆಂಗ್ಲ ಭಾಷೆಯಲ್ಲಿ ಜಲಸ್ ಗಾಡ್ ಎಂಬುದಾಗಿ ತಿಳಿಸುತ್ತದೆ. ಹೇಗೆಂದರೆ ಗಂಡ ಹೆಂಡತಿಯ ಸಂಬಂಧದಲ್ಲಿ ಗಂಡ ಹೆಂಡತಿಗೆ ಸ್ವಂತ, ಹೆಂಡತಿ ಗಂಡನಿಗೆ ಸ್ವಂತ, ಹೀಗೆ ಸಂಬಂಧಗಳು ಒಡೆದು ಹೋಗದಂತೆ ಕಾಪಾಡಿಕೊಂಡು ತಮಗೆ ಸಲ್ಲಬೇಕಾದ ಗೌರವವನ್ನು ಅವರು ಕಾಪಾಡಿಕೊಂಡಿರುತ್ತಾರೋ ಹಾಗೆ ನಮ್ಮ ದೇವರು ಸ್ವಗೌರವವನ್ನು ಕಾಪಾಡಿಕೊಳ್ಳುವ ದೇವರಾಗಿದ್ದಾನೆ. ಪ್ರೀತಿಯಲ್ಲಿ ಹೊಟ್ಟೆ ಕಿಚ್ಚಿಲ್ಲ. ಆದರೆ ದೇವರೊಬ್ಬನಿಗೆ ಸಲ್ಲಿಸಬೇಕಾದಂಥ ಗೌರವವನ್ನು ಸಲ್ಲಿಸದೆ ಹೋದಾಗ ಆತನು ರೋಷವುಳ್ಳ ದಹಿಸುವ ಅಗ್ನಿಯಾಗಿರುತ್ತಾನೆ. ಹೀಗೆ ಕ್ರಿಸ್ತನಲ್ಲಿ ಕಂಡುಬರುವ ಅನುಕಂಪ, ಕರುಣೆ, ಪ್ರೀತಿ, ದೈವಿಕ ಭಾವೋದ್ವೇಗಗಳು ನಮ್ಮಲ್ಲಿ ಬರಬೇಕಾದರೆ ರೋಮಾಪುರದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 5ನೇ ವಚನದಲ್ಲಿ ತಿಳಿಸುವಂತೆ ಪವಿತ್ರಾತ್ಮನು ನಮ್ಮಲ್ಲಿ ಇರುವುದಾದರೆ ಆತನ ಪ್ರೀತಿಯಲ್ಲಿ ನೆಲೆಗೊಳ್ಳುವಾಗ ಆ ಪ್ರೀತಿಯಲ್ಲಿ ತಾಳ್ಮೆ, ದಯೆ ಇರುತ್ತದೆ ಮತ್ತು ಎಲ್ಲವನ್ನ ಅದು ಅಡಗಿಸಿಕೊಳ್ಳುತ್ತದೆ, ಎಲ್ಲವನ್ನ ನಂಬುತ್ತದೆ, ಎಲ್ಲವನ್ನ ನಿರೀಕ್ಷಿಸುತ್ತದೆ, ಎಲ್ಲವನ್ನ ಸಹಿಸಿಕೊಳ್ಳುವಂಥದ್ದಾಗಿದೆ. ಆದುದರಿಂದಲೇ ಪೌಲನು 1 ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 12 ಮತ್ತು 13ನೇ ವಚನದಲ್ಲಿ ಈ ರೀತಿಯಾಗಿ ತಿಳಿಸುವಂತವನಾಗಿದ್ದಾನೆ: ನಿಮ್ಮಲ್ಲಿ ನಮ್ಮ ಪ್ರೀತಿಯು ಹೇಗೋ ಹಾಗೆಯೇ ನಿಮ್ಮ ಪ್ರೀತಿಯು ಒಬ್ಬರೊಬ್ಬರ ಮೇಲೆಯೂ ಎಲ್ಲ ಮನುಷ್ಯರ ಮೇಲೆಯೂ ಅಭಿವೃದ್ಧಿ ಹೊಂದಿ ಅತ್ಯಧಿಕವಾಗುವಂತೆ ದೇವರು ಅನುಗ್ರಹಿಸಲಿ. ನಮ್ಮ ಕರ್ತನಾದಂಥ ಯೇಸು ನಿಮ್ಮ ಹೃದಯಗಳನ್ನು ದೃಢಪಡಿಸಿ ತನ್ನ ಎಲ್ಲ ಪರಿಶುದ್ಧ ಪರಿವಾರ ಸಮೇತ ಪ್ರತ್ಯಕ್ಷನಾದಾಗ ತಂದೆಯಾದ ದೇವರ ಸಮಕ್ಷಮದಲ್ಲಿ ನೀವು ಪರಿಶುದ್ಧರು ನಿರ್ದೋಷಿಗಳು ಆಗಿರುವಂತೆ ಮಾಡಲಿ ಎಂಬುದಾಗಿ ಪೌಲನು ಪ್ರಾರ್ಥಿಸಿದಂತೆ ನಾವು ಪ್ರಾರ್ಥಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನಿನ್ನ ಪ್ರೀತಿ, ಅನುಕಂಪ, ಸಹಾನುಭೂತಿಯನ್ನು ನಾವು ಅರ್ಥ ಮಾಡಿಕೊಂಡೆವು ಸ್ವಾಮಿ. ನಾವು ಈ ಲೋಕದಲ್ಲಿ ಜೀವಿಸುವಾಗ ನಿನ್ನ ಎಲ್ಲ ಈ ಗುಣಗಳನ್ನು ಹೊಂದಿಕೊಂಡು ನಿನ್ನಂತೆ ಜೀವಿಸಿ ಪರಲೋಕ ರಾಜ್ಯಕ್ಕೆ ಸಿದ್ಧರಾಗುವಾಗೆ ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.